ಫ್ರೆಂಡ್ಸ್, ಈ ಹೆಸರನ್ನು ನಾವು ಹಿಂದಿಯಲ್ಲಿ ಯಾವ ತರನಾಗಿ ಟ್ರಾನ್ಸ್ಲೇಟ್ ಮಾಡುವುದು ಯಾವ ತರನಾಗಿಪ್ಪ ಅಂತಂದ್ರೆ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಇದನ್ನ ಮಾಡ್ಕೋಬೇಕು. ಮಿನಿಮೈಸ್ ಮಾಡ್ಕೋತಾ ಇದ್ದೀನಿ ಇದನ್ನು. ಈ ಫೈಲನ್ನು ಆಲ್ರೆಡಿ ನಾನೇನು ಮಾಡ್ಕೊಂಡಿದ್ದೀನಿ, ಕಾಪಿ ಮಾಡ್ಕೊಂಡಿದ್ದೀನಿ, ಇದನ್ನು ಮಿನಿಮೈಸ್ ಮಾಡ್ತಾ ಇದ್ದೀನಿ. ನಾವೀಗ ಪ್ರಪ್ರಥಮವಾಗಿ ಏನು ಮಾಡಬೇಕು, ಕ್ರೋಮ್ ಬ್ರೌಸರ್ನಲ್ಲಿ ಹೋಗ್ಬೇಕು. ಅಂದ್ರೆ ಗೂಗಲ್ ಕ್ರೋಮ್ ಬ್ರೌಸರ್, ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ಸಾಕು. ಯಾಕಪ್ಪ ಅಂದ್ರೆ ನಮ್ಮಲ್ಲಿ ನೆಟ್ ಇರಬೇಕು, ನೆಟ್ ಇದ್ರೇ ಬರೋದು ಅದು. ಅದಾದ ಆ್ಯಪ್ನಲ್ಲಿ ಬರಬೇಕು. ಗೂಗಲ್ ಆ್ಯಪ್ಸ್ ಅಂತ ಇದಾವಲ್ಲ, ಇದರಲ್ಲಿ ಬಂದ್ಬಿಟ್ಟು ನಾವು ಸ್ಕ್ರೋಲ್ ಮಾಡಿದ್ರೆ ಸಾಕು. ಶೀಟ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರು ಬಂತು, ಸಿಂಗಲ್ ಮಾಡಿದ್ರು ಬರುತ್ತೆ. ಅದಾದ ನಂತರ ನಾವೇನು ಮಾಡಬೇಕು, ಬ್ಲ್ಯಾಂಕ್ ಆದಂಥ ಒಂದು ಖಾಲಿ ಇರ್ತಕ್ಕಂಥ ಒಂದು ಇದನ್ನ ಶೀಟನ್ನು ತಗೋಬೇಕು. ಖಾಲಿ ಇರ್ತಕ್ಕಂಥ ಶೀಟನ್ನು ನಾನು ತಗೋತಾ ಇದ್ದೀನಿ ನೋಡ್ರಿ. ಇಲ್ಲಿ ನೆಟ್ಟಿನ ಒಂದು ಅಭಾವ ಇರೋದ್ರಿಂದ ಒಂದು ಸ್ವಲ್ಪ ಸ್ಲೋ ಆಗ್ತಾ ಇದೆ. ಹಾ, ಬಂತು ನೋಡಿ. ಈಗ ಈ ತರನ ಬಂದ ನಂತರ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರ, ನಾವ್ ಇದೇ ಕಾಪಿ ಮಾಡಿವಲ್ಲ, ಅದನ್ನ ನಾನೇನ್ ಮಾಡ್ತಾ ಇದೀನಿ, ಇಲ್ಲಿ ತರ್ತಾ ಇದೀನಿ. ಯಾಕಂದ್ರೆ ನಿಮ್ಗೆ not work ಕಾಣ್ಬೇಕು ಅನ್ನೋ ಸಂಬಂಧ ಪೇಸ್ಟ್ ಹೊಡಿತಾ ಇದೀನಿ. ಪೇಸ್ಟ್ ಹೊಡಿತಿದ್ದಾಗೆ ಈ ತರನಾಗಿ ಬಂದಿದೆ ನೋಡಿ. ಅದಾದ ನಂತರ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇನ್ನೊಂದ್ ಸ್ವಲ್ಪ ಇದಿದೆ ಇಲ್ಲ ಫ್ರೆಂಡ್ಸ್, ಇದನ್ನ ನಾವ್ ಇಲ್ಲಿ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಕಾಪಿ ಇದನ್ನ ಮಾಡ್ಕೋಬೇಕಾಗೈತಿ. ಇನ್ನು ನಾವು ಹಿಂದಿಯಲ್ಲಿ ಯಾವ ತರನಾಗಿ ಇದನ್ನ ಮಾಡ್ಬೇಕು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತಾ ಇದೀನಿ. ಇಲ್ಲಿ ಏನ್ ಮಾಡ್ತಾ ಇದೀನಿ, ಡಬಲ್ ಕ್ಲಿಕ್ ಮಾಡಿ ಈಕ್ವಲ್ ಟು ಗೂಗಲ್ ಅಂತ ಹಾಕ್ತಾ ಇದೀನಿ. ಗೂಗಲ್ ಟ್ರಾನ್ಸ್ಲೇಷನ್ ಅನ್ನುವಂಥ ಇದಕ್ಕೆ ಹಾಕ್ತಾ ಇದೀನಿ. ಅದಾದ ನಂತರ ನಾವು ಯಾವ ಟೆಕ್ಸ್ಟ್ ಅನ್ನ ಟ್ರಾನ್ಸ್ಲೇಟ್ ಮಾಡ್ತಾ ಇದೀವಿ ಅದನ್ನ ಹಾಕ್ಬೇಕು. ಈಗ ನಾ ಯಾವ ಟೆಕ್ಸ್ಟ್ ಅನ್ನ ಹಾಕ್ತಾ ಇದೀನಿ, ನೇಮ್ ಅನ್ನುವಂಥ ಇದನ್ನ ಹಾಕ್ತಾ ಇದೀನಿ. ಅದಾದ ನಂತರ ಏನ್ ಮಾಡ್ಬೇಕು, ಕಾಮ ಕೊಡ್ಬೇಕಾಗತ್ತೆ. ಕಾಮ ಕೊಟ್ಟ ನಂತರ ಕೇಳ್ತಾ ಇದೆ ಅದು, ನೀವು ಯಾವ ಟೆಕ್ಸ್ಟ್ ಹಿಂದಿ ಇದೆ ಇಂಗ್ಲಿಷ್ ಇದೆ ಅಂತೇಳಿ. ನಾವು ಇಂಗ್ಲಿಷ್ ಟೆಕ್ಸ್ಟ್ ಅನ್ನು ಕೊಡ್ತಾ ಇದೀವಿ. ಅದಕ್ಕಾಗಿ ಫಸ್ಟಿಗೆ ಶಿಫ್ಟ್ ಹಿಡಿದು ಡಬಲ್ ಇನ್ವರ್ಟ್ ಕಾಮ ಅನ್ನು ತಗೋಬೇಕು. ಅದಾದ ನಂತರ ಇಂಗ್ಲಿಷ್ EN ಅಂತ ತೆಗಿಂದ ಅದ್ರ ಕೋಡನ್ನ ಹಾಕಿದ್ರೆ ಸಾಕು. ಹಾಕಿ ಮತ್ತೆ ಡಬಲ್ ಇನ್ವರ್ಟ್ ಕಾಮ ಕೊಟ್ಟು ಅದಾದ ನಂತರ ಕಾಮ ಹೊಡಿಬೇಕು. ಅದಾದ ನಂತರ ನಾವೇನ್ ಮಾಡ್ಬೇಕು, ಡಬಲ್ ಇನ್ವರ್ಟ್ ಕಾಮ ಕೊಟ್ಟು ಹಿಂದಿಯನ್ನು ಟೈಪ್ ಮಾಡ್ತಾ ಇದೀವಪ್ಪ ಅಂತಂದ್ರೆ HI ಅಂತ ಟೈಪ್ ಮಾಡಿ ಮತ್ತೆ ಡಬಲ್ ಇನ್ವರ್ಟ್ ಕಾಮ ಕೊಟ್ಟು ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡ್ಕೊಂಡು ಎಂಟರ್ ಮಾಡಿದ್ರೆ ಸಾಕು. ನೋಡಿ ಫ್ರೆಂಡ್ಸ್, ಲೋಡ್ ಆಗ್ತಾ ಇದೆ, ಲೋಡ್ ಆಗ್ತಾ ಇದೆ. ಅಲ್ಲಿ ಬಂತು ನಾಮ್ ಅಂತ ಹೇಗೆ ಅನ್ನುವಂಥ ಹಿಂದಿ ಪದ ಅದು ಬಂದಿದೆಲ್ಲ. ಅದಂದ್ರೆ ಈ ತರನೇ ಇಟ್ಕೊಂಡು ಚೌಕ್ ಬರ್ಬೇಕು, ಈ ತರ ಬರ್ಬೇಕು ನೋಡಿ. ಪಾಯಿಂಟ್ ಎ ಪಾಯಿಂಟ್ ಬಂದ ನಂತರ ನಾವೇನ್ ಮಾಡ್ಬೇಕು, ಎಲ್ಲಿ ತನಕ ನಾವು ಮಾಡ್ಕೊತಾ ಇದೀವಲ್ಲ ಫಾರ್ಮುಲಾನ ಡ್ರಾ ಮಾಡ್ಕೋಬೇಕಾಗುತ್ತೆ. ಡ್ರಾ ಮಾಡ್ಕೊಂಡ್ ಬಿಟ್ರೆ ಸಾಕು, ಒಂದ್ ಸ್ವಲ್ಪ ಲೋಡ್ ಆಗುತ್ತೆ. ಲೋಡ್ ಆದ ನಂತರ ಏನಾಗುತ್ತೆ, ಪ್ರತಿಯೊಂದು ಹೆಸರು ಬರ್ತಾ ಇದೆ ಇಲ್ಲಿ.
ಆ ಹೆಸರು ಈ ತರನಾಗಿ ಟ್ರಾನ್ಸ್ಲೇಟ್ ಆಗುತ್ತದೆ. ಅದಾದ ನಂತರ ನಾವಿನ್ನ ಕನ್ನಡದಲ್ಲಿ ಮಾಡ್ಬೇಕಂತ ಅನ್ಕೊಳ್ತಾ ಇದ್ದೀವಿ. ಕನ್ನಡದಲ್ಲಿ ಮಾಡೋದಕ್ಕೂ ಇದೇ ತರನಾಗಿ is equal to hockey Google ಅಂತ ಬಡಿಬೇಕು. ಗೂಗಲ್ ಟ್ರಾನ್ಸ್ಲೇಟ್ ಅನ್ನುವಂಥ ಒಂದು ಪದಕ್ಕೆ ಇದನ್ನ ಮಾಡಬೇಕು. ಅದಂದ್ರೆ ನಾವು ಯಾವ ಟೆಕ್ಸ್ಟ್ ಅನ್ನ ತಗೋತಾ ಇದ್ದೀವಿ, ಹಿಂದಿಯಲ್ಲಿ ತಗೋತಾ ಇದ್ರೆ ಹಿಂದಿಯಲ್ಲಿ ನೆನಪಿನಲ್ಲಿ ಇಟ್ಕೋಬೇಕು. ಇಲ್ಲಪ್ಪ ಅಂತಂದ್ರೆ ನಾವು ಹಿಂದಿಯನ್ನು ಹಾಕಿದ್ದು ನಡೆಯಲ್ಲ. ಈಗ ಇಂಗ್ಲೀಷನ್ನು ತಗೋತಾ ಇದ್ದೀನಿ ನಾನು. ಅದಾದ ನಂತರ ಕಾಮ ಕೊಡ್ತಾ ಇದ್ದೀನಿ. ಕಾಮ ಕೊಟ್ಟು ಡಬಲ್ ಇನ್ವರ್ಟ್ ಕಾಮ ತಗೋಬೇಕು. ಡಬಲ್ ಇನ್ವರ್ಟ್ ಕಾಮ ಕೊಟ್ಟು ಟು EN ಅಂತ ಟೈಪ್ ಮಾಡ್ತಾ ಇದ್ದೀನಿ. ಅದಾದ ನಂತರ ಡಬಲ್ ಇನ್ವರ್ಟ್ ಕಾಮ ಕೊಟ್ಟು, ಅದಾದ ನಂತರ ಕಾಮ ಕೊಟ್ಟು ಮತ್ತೆ ಡಬಲ್ ಇನ್ವರ್ಟ್ ಕಾಮ ಕೊಡಬೇಕು. ಕೊಟ್ಟ ನಂತರ ನಾವು ಯಾವ ಇದರಲ್ಲಿ ಬರಿತಾ ಇದೀವಿ ಅಂದ್ರೆ ಕನ್ನಡದಲ್ಲಿ ಬರಿತಾ ಇದೀವಿ. KN ಅಂತ ಬರಿಬೇಕು, ಕನ್ನಡದ ಒಂದು ಶಾರ್ಟ್ ಫಾರ್ಮ್ ಅದು. ಅದಾದ ನಂತರ ಡಬಲ್ ಇನ್ವರ್ಟ್ ಕಾಮ ಕೊಟ್ಟು ಬ್ರಕೆಟ್ ಕ್ಲೋಸ್ ಮಾಡ್ಕೊಂಡು ಇಂಟರ್ ಹೊಡೆದ್ರೆ ಸಾಕು. ಲೋಡ್ ತಗೋತಾ ಇದೆ ನೋಡಿ. ನಾವೀಗ ಡ್ರಾ ಮಾಡ್ಕೊತಾ ಇದ್ದೀನಿ. ಡ್ರಾ ಮಾಡಿ ಬಿಡ್ತಿದ್ದಾಗೆ ನೋಡೋಣ ಅಂತ ಯಾವ ಥರನೇ ಬರುತ್ತೆ ಅಂತೇಳಿ. ಕನ್ನಡದಲ್ಲೇ ಬರ್ತಾ ಇದೆ. ನಾಮ್ ಅನ್ನುವಂಥ ಪದಕ್ಕೆ ಹೆಸರಂತ ಬರ್ತಾ ಇಲ್ಲ ಎಲ್ಲ. ಅದು ನಾವು ಸ್ವಲ್ಪ ಇದನ್ನಾಗಿದ್ದೆ, ಯಾಕಪ್ಪ ಇದೇ ನಾನು ಮಾಡಿರ್ತಕ್ಕಂಥ ಒಂದು ಇದನ್ನ ಯಾಕೆ ಹಿಂಗಾಗ್ತಾ ಇದೆ ಅಂತೇಳಿ ನೀವು ನೋಡ್ಬೋದು ಗೆಳೆಯರೆ. ಇದೇ ಥರನಾದ ಇಂಪಾರ್ಟೆಂಟ್ ವಿಡಿಯೋಗಳಿಗಾಗಿ SHRINIDHI GUIDELINES YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.